ಈ ನಾಲ್ಕೈದು ಜನ ಸುಮಾರು ಒಂದು ಒಂದು ಗಂಟೆಗೆ ಪೊಲೀಸರು ಇರಬಾರ್ದು ಅವರು ಇರಬಾರ್ದು ಇವರು ಇರ್ಬಾರ್ದು ಇದ್ರ ಬಗ್ಗೆ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ಟರು ಮಾತಾಡೋದೇ ಬಿಟ್ಬಿಟ್ರು ನಮ್ಮ ಊನ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿ ಅನುದಾನ ತಗೊಂಡು ನಗರಕ್ಕೆ ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ತಿಳುವಳಿಕೆ ತಿಳಿಯಲಿ ಅಂತ ನಾವು ಮಾತಾಡ್ತಾಯಿದ್ದರೆ ತೊಗೊಂಡು ಹೋಗಿದ್ದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದು ಆಸ್ಪದ ತೊಗಿರಾ ಈ ಥರ ಮಾಡಿ ಎಲ್ಲ ಈ ಸಚಿವರು ಸುಮಾರು ಅವರು ಅಭಿವೃದ್ಧಿ ಬಗ್ಗೆ ಹೇಳೋ ಕೂಡ ಬಿಡ್ತಾ ಇಲ್ಲ ಅವ್ರಿಗೊಂಥರ ಅವ್ರಿಗೆ ಒಂಥರ ಇದು ಇದೇನಲ್ಲ ಇಷ್ಟು ಮಾಡ್ತಿದ್ದಾರೆ ಮಾತಾಡ್ಕೊಂಬಂದಿದ್ದಾರೆ ಅದಕ್ಕೆ ಮತ್ತು ಅನುದಾನ ತಗೊಂಡ್ಬಂದಿದ್ದಾರೆ ಇದಕ್ಕೆಲ್ಲ ಅವರೇ ಅಂಗಡಿಪಡಿಸೋದು ಏನೇನು ಮಾಡೋದು ಅದಕ್ಕೆ ಏನಾಯ್ತು ಹೇಳುದು ಹೇಳ ಹೊಟ್ಟೆಲ್ಲ ಮುಗಿಸ್ಬಿಟ್ಟು ಅದೇನೋ ಗೋಧಲೇ ಆಗ್ಬೋದು ಇದ್ರೆ ವಿಚಾರಗಳು ಅವೆಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಮುಂದೆ ತೀರ್ಮಾನ ಮಾಡಿ ತಿಳಿಸ್ತೀವಿ ಅಂತ ಹೇಳಿ ಅಂತಕ್ಕಂತೆ ಎಲ್ಲ ಅಲ್ಲಿ ತೊಗೊತಾಯಿದ್ರು ಹೋಟ್ಲ ಹತ್ರ ತೊಗೊತವ್ರು ಡಿ ಎನ್ ಇಲ್ಲಿ ಬೇರೆ ಹತ್ರ ತೊಗೊತಾಯಿದ್ರು ದೇವಸ್ಥಾನಗಳ ಹತ್ರ ತಗೊಳ್ತಾ ಯಾರು ತೊಗೊಂಡಿದ್ರು ಅದು ಯಾರು ಕೊಡಿದ್ದಾರೋ ನಮ್ಮ ಗಮನಕ್ಕೆ ಬಂದಿದೆ ಅಂತ ನಮ್ಮ ಮಾಹಿತಿ ಬಂದ ಕೂಡಿ ಅವ್ರ ಮೇಲೆ ಲೋಕ ಆಗ್ತಾಯಿದೆ ಅದ್ರ ಮೇಲೆ ತೀರ್ಮಾನ ತೊಗೊಳ್ಳೋಣ ದಲ್ಲಾಳಿಗಳು ಜಾಸ್ತಿ ಹೆಚ್ಚಾಗಿ ಅಧಿಕ ನಗರಸಭೆಯಲ್ಲಿ ಇದ್ದಾರೆ ನಾನು ಬಂದಾಗ ದಲ್ಲಾಳಿಗಳು ಇಲ್ಲಿ ಯಾರು ಇಲ್ಲವೋ ಸುಲೀತಾ ಇಲ್ಲ ಅವರು ಸುಲಿದ ಸುಮ್ ಸುಮ್ಮನೆ ದಲ್ಲಾಳಿ ಇದ್ದಾರೆ ಅವರಿಂದ ಅಂತ ಸುಮ್ ಸುಮ್ಮನೆ ಹೇಳ್ತಾರೆ ಒಂದು ತಿಂಗಳು ಸಿ ಸಿ ಕ್ಯಾಮ್ರಾ ಹಾಕಿ ಅಂದ್ರೆ ಹಾಕಿಲ್ಲ ಹಾಗೆ ಹೊಡ್ರು ಅಂತ ಹೇಳ್ತಾರೆ ಅದು ಅದ್ರ ಬಗ್ಗೆ ಹೇಳಿದ್ದೀವಿ ನೋಡೋಣ ಮಾಡಿ ಫುಡ್ ಮಾಡೋಣ ಏನೋ ಒಂದು ಮಾಡ್ತಾನೆ ಟೋಟಲ್ ಟೋಟಲಾಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನೆಡ್ಸಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ ಮುಖ್ಯವಾದ ಉದ್ದೇಶ ಅವರು ಅದೇ ಇದ್ದಿದ್ದು ಆದ್ದರಿಂದ ಅವರು ಅವರು ಪ್ರಯತ್ನ ಮಾಡ್ತಾನೆ ಪ್ರತಿಯೊಂದು ವಿಚಾರ ಅದರಿಂದ ನಾವು ಮಾನ್ಯ ಸಚಿವರು ಬೇಕಾದಷ್ಟು ಗ್ರಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ ಆಗ್ತಾ ಇಲ್ಲ ಅದಕ್ಕೆ ಏನೋ ಮೇಲೆ ಆರೋಪ ಮಾಡ್ತೀವಿ ಈ ದಿನ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೊಂದು ಗಂಟೆಗೆ ನಾವು ಅಧ್ಯಕ್ಷತೆಗ ಅಧ್ಯಕ್ಷತೆಯ ಆದೇಶದ ಮೇಲೆ ಸಾಮಾನ್ಯ ಸಭೆ ಕರೆದಿದ್ದೀವಿ ಎಲ್ಲ ನಗರಸಭಾ ಸದಸ್ಯರು ನಾಮನಿರ್ದೇಶಿತ ಸದಸ್ಯರು ಎಲ್ಲ ಪಾಲ್ಗೊಂಡಿದ್ರು ಆಯುಕ್ತರು ಗೌರ ಆಯುಕ್ತರು ಎಲ್ಲ ಈ ದಿನ ಸಭೆ ಪ್ರಾರಂಭ ಆತ ಇನ್ನ ಇದೆ ನಾವು ಅಜೆಂಡಾ ಬಗ್ಗೆ ಮಾತಾಡಿ ಮುಂದಿನ ಏನಾದರೂ ಇದ್ದರೆ ಇದ್ದರೆ ನೀವು ಲಿಖಿತ ಮುಖಾಂತರ ಕೊಡಿ ಅದರ ಬಗ್ಗೆ ತೀರ್ಮಾನ ಅಂತ ನಾವು ಹೇಳಿದ್ರು ಆದರೆ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಭದ್ರತೆ ನಿರ್ಧಾರದ ಮೇಲೆ ಭದ್ರತೆ ಇದ್ರ ಮೇಲೆ ಪೊಲೀಸನ್ನು ಕರೆಯುವುದು ಅದು ಇದ್ದಿದ್ದೆ ಈ ಪೊಲೀಸ್ ಸಿಬ್ಬಂದಿವರೆಗೂ ಬಂದಿದ್ದರು ಒಳಗಿದ್ರು ಒಳಗಿದ್ದು ಬರೋ ಸಾರ್ವಜನಿಕ ಏನಾದರೂ ಬರ್ತಾರೆ ಅಂದ್ಬಿಟ್ಟಿದ್ದೆ ನಾವು ಎಲ್ಲ ಭದ್ರತೆ ಮಾಡಿದ್ದು ನಮಗೂ ನಮಗೋಸ್ಕರ ಕೂಡ ಸದಸ್ಯ ಕೂಡ ಯಾವುದು ಯಾವ ಟೈಮಲ್ಲಿ ಯಾವ ತೊಂದರೆ ಆಗ್ತದೆ ಇವರು ಈ ಭದ್ರತೆ ವಿಷಯ ಇಟ್ಕೊಂಬಿಟ್ಟು ಈ ನಾಲ್ಕೈದು ಜನ ಸುಮಾರು ಒಂದು ಒಂದು ಗಂಟೆಗೆ ಪೊಲೀಸರು ಇರಬಾರ್ದು ಅವರು ಇರಬಾರ್ದು ಇವ್ರು ಇರ್ಬೋದು ಇದ್ರ ಬಗ್ಗೆ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ರು ಮಾತಾಡೋದೇ ಬಿಟ್ಬಿಟ್ರು ಆ ಮಾತಾಡೋ ಬಿಟ್ಟುಬಿಡ್ದಿರ ಇದನ್ನು ವಿಷಯ ಇಟ್ಕೊಂಡ್ಬಿಟ್ಟು ಇದನ್ನೇ ಒಂದೂವರೆ ಗಂಟೆ ಚರ್ಚೆ ಮಾಡಿಕೊಂಡು ಇದನ್ನು ಗಲಾಟೆ ಮಾಡ್ತಾನೆ ಇದ್ದೀನಿ ಹೇಳ್ತಾನೇ ಇದೇನಿದೆ ಇತ್ಕೊಂಡು ಹೋಗದೆ ಇದರಲ್ಲಿ ಏನಿಲ್ಲ ಗಲಾಟೆಗಳು ಮಾಡ್ತಾರೆ ಈ ಎಜೆಂಡಾದಲ್ಲಿ ಏನು ಇಲ್ಲ ಸುಮ್ಮ ಸುಮ್ಮನೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟಿದ್ದೆ ಗಲಾಟೆಗಳು ಮಾಡ್ತಾ ಯಾರೋ ಬೇರೆಯವ್ರು ಕೂಡ ಮಾತಾಡೋಕ್ಕೆ ಬಿಡ್ದಿರ ಬೇರೋ ಇದ್ದಾರೆ ಎಲ್ಲ ನಾಲ್ಕೈದು ಜನ ಸೇರಿಕೊಂಡು ಇವತ್ತು ಸಭೆನ ನಿಲ್ಲಿಸಬೇಕು ಅನ್ನೋ ದುರುದ್ದೇಶದಿಂದ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿಗಳು ಅನುದಾನ ತಗೊಂಡು ನಗರಕ್ಕೆ ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ತಿಳುವಳಿಕೆ ತಿಳಿಯಲಿ ಅಂತ ನಾವು ಇದ್ರೆ ತೊಗೊಂಡು ಹೋಗಿದ್ದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದಕ್ಕೂ ಆಸ್ಪದ ಕೊಡ್ದಿರ ಈ ಥರ ಮಾಡಿ ಎಲ್ಲ ಕೇಳಲಿಲ್ಲ ಗಲಾಟೆಗಳು ಧರಣಿ ಕೂತ್ಕೊಳ್ಳೋದು ಸುಮ್ಮ ಸುಮ್ಮನೆ ಕೂತ್ಕೊಳ್ಳೋದು ಏನು ಏನೂ ಇಲ್ಲೇ ಸುಮ್ ಸುಮ್ಮನೆ ಇವರು ನಡ್ಕೊಂಡು ಬಂದರು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ ತಿರ್ಗ ಪೊಲೀಸ್ರಲ್ಲಿ ಇರಬಾರ್ದು ಯಾರೂ ಇರಬಾರ್ದು ಅದು ಬಿಟ್ಟಿದ್ದು ಎಲ್ಲರನ್ನೂ ಕಂಪ್ಲೀಟ್ ನಾವು ಆಚೆ ಕಳಿಸ್ಬಿಟ್ಟು ಮಾಧ್ಯಮ ಮಾಧ್ಯಮ ವರ್ಗದವ್ರನ್ನ ಕೂಡ ಬೀಳ್ತಾ ಇದ್ದಾರೆ ಮಾಧ್ಯಮವರು ಅಲ್ಲಿ ಬರಬಾರ್ದು ಇಲ್ಲಿಗೆ ಬರಬಾರ್ದು ಏನೇನು ಮಾಡ್ತಾ ಅದರಿಂದ ನಾವು ಮಧ್ಯಾಹ್ನ ಏನು ಅಂದರೆ ಇದನ್ನೆಲ್ಲ ತಿಳ್ಕೊಂಡಿದ್ದರೆ ಸ್ವಲ್ಪ ಅಜೆಂಡೆಯೆಲ್ಲ ಮುಗಿಸ್ಬಿಟ್ಟು ನಮ್ಮ ಇದು ಕೂಡ ಇತ್ತು ನಮ್ಮ ಸದಸ್ಯ ಕಡೆಯಿಂದ ಎಲ್ಲ ಮಾತಾಡಿ ಊಟ ಮಾಡಿಕೊಂಡು ತಿರುಗಿ ಒಂದನಾದ ಮನೆ ಮಾಡೋಣ ಹೇಳಿದ್ರೆ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ನಾಲ್ಕು ಇದು ತಿರ್ಗ ಮತ್ತೆ ಗಲಾಟೆಗಳು ಮಾಡಿ ಮಾತಾಡಿ ಯಾವ ವಿಷಯಕ್ಕೆ ಕೂಡ ಅಡ್ಡ ಬರ್ತಾರೆ ಏನನ್ನ ಮಾತಾಡಿ ಅಡ್ಡ ಬರ್ತಾರೆ ಸುಮ್ಮ ಸುಮ್ಮನೆ ಮಾತಾಡ್ತಾರೆ ನಮ್ಮ ಸಚಿವರು ಸುಮಾರು ಅವರು ಅಭಿವೃದ್ಧಿ ಬಗ್ಗೆ ಹೇಳೋ ಕೂಡ ಬಿಡ್ತಾ ಇರಲಿಲ್ಲ ಅವ್ರಿಗೊಂಥರ ಅವ್ರಿಗೆ ಒಂಥರ ಇದು ಇದೇನಪ್ಪ ಇವೆಲ್ಲ ಇಷ್ಟು ಮಾಡ್ತಿದ್ದಾರೆ ಮಾತಾಡ್ಕೊಂಡ್ಬಂದಿದ್ದಾರೆ ಅಂದಿದ್ದು ಮತ್ತು ಅನುದಾನ ತೊಗೊಂಡ್ಬಂದಿದ್ದಾರೆ ಇದಕ್ಕೆಲ್ಲ ಅವರೇ ಪಡಿಸೋದು ಏನೇನು ಮಾಡೋದು ಅದಕ್ಕೇನಾಯ್ತು ಎಷ್ಟು ಹೇಳೋದು ಹೇಳು ಎಲ್ಲ ಹಜಾಟ ಎಲ್ಲ ಮುಗಿಸ್ಬಿಟ್ಟು ತೊಗೊಂಡು ಕೂಡ ನಾವು ಅದನ್ನ ಹೇಳ್ತಾ ಇದ್ದೀವಿ ಏನಾಗಿದ್ದರೆ ಕೊಡಿ ಅದು ಮುಂದಿನ ಸಭೆಗೆ ನಾವು ಅದನ್ನು ಇದು ಮಾಡ್ತೀವಿ ನಾವು ಅಂತ ಹೇಳ್ತಾರೆ ಆದರೂ ಕೇಳ್ತಾರೆ ಜಲ ಇಷ್ಟು ಮಾಡ್ತಾನೆ ಅವಾಗೆಲ್ಲ ನಾವು ಹಜಾಟ ಕಾರ್ಯಕ್ರಮ ಮುಗಿಸಿ ನಾವೇನು ಮಾಡಿದ್ರೆ ನೀವು ಒಂದು ನಾಲ್ಕು ನಮ್ಮ ನಗರಸಭೆ ವತಿಯಿಂದ ಗೌರವ ಕಾರ್ಮಿಕರು ಹೊತ್ತಿ ತೀರ್ಕೊಂಡಿದ್ವಿ ಅದು ಹೋಗೋದಕ್ಕೆ ನಾವು ಯಾರು ಬಂದ್ರು ನಮ್ಮ ಅಂತ ಸಭೆಯನ್ನು ಮುಕ್ತಾಯ ನಾವು ನಾನು ಸೆಪ್ಟೆಂಬರ್ ಹನ್ನೊಂದರಿಂದ ನಾನು ಅಧಿಕಾರ ತಗೊಂಡಿರೋದು ನಾನು ಬಂದಿರೋದು ಅದೇನಾದ್ರೂ ಹೇಳಿದ್ವಿ ಅದೇನೋ ಬೋರ್ವೆಲ್ ಆಗ್ಬೋದು ಇತರೆ ವಿಚಾರಗಳು ಅವೆಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಮುಂದೆ ತೀರ್ಮಾನ ಮಾಡಿ ತಿಳಿಸ್ತೀವಿ ಅಂತೇಳಿದ್ವಿ ಅಂತಕ್ಕಂತೆ ಎಲ್ಲ ಅಲ್ಲಿ ತಗೊಂತ ಇದ್ರು ಬೋಟ್ಲ ಹತ್ರ ತಗೊಳ್ತಾ ಟಿ ಬೇರೆ ಹತ್ರ ತಗೊಂತ ಇದ್ರು ದೇವಸ್ಥಾನಗಳ ಹತ್ರ ತಗೋತಾಯಿದ್ರು ಯಾರು ತಗೊಂಡಿದ್ರು ಅದು ಯಾರು ನೋಡಿದಾರೋ ನಮ್ಮ ಗಮನಕ್ಕೆ ಬಂದಿದೆ ಅಂತ ನಮ್ಮ ಮಾಹಿತಿ ಬಂದಾಗ ಕೊಡಿ ಅವ್ರ ಮೇಲೆ ಲೋಕ ಆಗ್ತಾ ಇದೆ ಅದ್ರ ಮೇಲೆ ತೀರ್ಮಾನ ತಗೋಳೋಣ ದಲ್ಲಾಳಿಗಳು ಜಾಸ್ತಿ ಹೆಚ್ಚಾಗಿ ಅಧಿಕ ನಗರಸಭೆಯಲ್ಲಿ ಇದ್ದಾರೆ ನಾನು ಬಂದಾಗ ದಲ್ಲಾಳಿಗಳು ಇಲ್ಲಿ ಯಾರು ಇಲ್ಲ ಸುಲಿತಾ ಇಲ್ಲ ಅವರು ಸುಲಿದ ಸುಮ್ ಸುಮ್ಮನೆ ದಲ್ಲಾಳಿದ್ದಾರೆ ಇದ್ದಾರೆ ಅವರು ಅಂತ ಸುಮ್ ಸುಮ್ಮನೆ ಹೇಳ್ತಾರೆ ಒಂದು ತಿಂಗಳು ಸಿ ಸಿ ಕ್ಯಾಮರಾ ಹಾಕಿ ಅಂದ್ರೆ ಹಾಕಿಲ್ಲ ಅಂತ ಹೇಳ್ತಾರೆ ನೋಡೋಣ ಅದು ಪರಿಶೀಲನೆ ಮಾಡಿ ಮಾಡೋಣ ಸದಸ್ಯಗಳ ಕೂತ್ಕೊಂಡು ಅಡ್ಡ ಮಾಡ್ಕೊಂಡು ಕೂದಲು ಇಟ್ಕೊಂಡು ಅಲ್ಲಿ ಆಚೆ ಕೇಳಿಸ್ತಾ ಇದೆ ರೋಡ್ಗಳಲ್ಲಿ ಇಲ್ಲಿ ನಮ್ಮ ಹಿತದೃಷ್ಟಿಯಿಂದ ಅವ್ರಿಗೂ ಅವ್ರಿಗೂ ಭದ್ರತೆಯಿಂದ ಯಾರು ತೊಂದರೆ ಆಗಬಹುದು ಸಾರ್ವಜನಿಕರು ಅಕಸ್ಮಾತ್ ಏನು ನೋಡ್ರೂ ಅದು ಏನೇನೋ ನಡೀತಾ ಇರ್ತದೆ ಅದರಿಂದ ಆ ದೃಷ್ಟಿಯಿಂದ ಅಷ್ಟೇ ನಾವು ಇಟ್ಟಿರೋದು ಆ ದೃಷ್ಟಿ ಇಟ್ಬಿಟ್ಟು ಬೇರೆ ಇದು ಇಲ್ಲ

ಇವತ್ತು ನಡೆದಿರೋ ಅಂಥ ನಗರಸಭೆ ಮೀಟಿಂಗಲ್ಲಿ ಸ್ಟಾರ್ಟಿಂಗಿಂದಲೂ ಏನೋ ಒಂದು ವಿಚಾರ ಜ್ಞಾನ ಕಾರಣ ತೆಗೆದು ಗಲಾಟೆ ಮಾಡ್ತಾನೆ ಇದ್ದಾರೆ ನಾವು ನೋಡ್ತಾನೆ ಇದ್ದರೆ ಫಸ್ಟ್ ವಿಚಾರ ಪೊಲೀಸರೇ ಜನ ಬಂದಿದ್ದಾರೆ ಅಂತ ಪ್ರತಿ ಮೀಟಿಂಗಿಗೂ ನಮ್ಮ ಅಧ್ಯಕ್ಷರು ಪೊಲೀಸರು ಬಂದು ಪ್ರೋಟೋಕಾಲ್ ಇರೋ ಪ್ರಕಾರ ಸ್ವಲ್ಪ ಜನ ಬಂದು ಇರ್ತಾರೆ ಅದು ಸಹಜ ಇವತ್ತು ಯಾಕೆ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ಅದು ಪೊಲೀಸರನ್ನೇ ಹೇಳಬೇಕು ನಾವು ಗೊತ್ತಿಲ್ಲ ಕ್ಯಾಶುಯಲ್ ಆಗಿ ನಮ್ಮ ಅಧ್ಯಕ್ಷರು ಯಾವಾಗಲೂ ರೆಗ್ಯುಲರ್ ಮೀಟಿಂಗ್ ನಡೆಸುವಾಗ ಏನು ಮಾಹಿತಿ ಕೊಡಬೇಕು ಅದು ಪೊಲೀಸರು ಕೊಟ್ಟಿದ್ದಾರೆ ಈ ವಿಚಾರ ತೆಗೆದು ಗಲಾಟೆ ಮಾಡಿದ್ರು ಆಮೇಲೆ ಪೊಲೀಸ್ ಅವರೆಲ್ಲ ಆಚೆ ಪೊಲೀಸ್ ಪೊಲೀಸರು ಇರಬಾರ್ದು ಮೀಟಿಂಗ್ ಸರೌಂಡಿಂಗ್ಸ್ ಎಲ್ಲಂದ್ರು ಸರಿ ಅಂತ ಎಲ್ಲರೂ ಆಚೆ ಕಳಿಸಿದ್ವಿ ಅದಾದಮೇಲೆ ಬೇರೆ ವಿಚಾರ ತೆಗೆದು ಗಲಾಟೆ ಕೇಳ್ತಾರೆ ಅಜೆಂಡಾ ಸರಿಯಾಗಿ ಮಾಡಿಲ್ಲ ಅಂತ ಗಲಾಟೆ ಕೇಳ್ತಾರೆ ಟೋಟಲ್ ಆಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನಡೆಸೋದಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ ಮುಖ್ಯವಾದ ಉದ್ದೇಶ ಅವರಲ್ಲೇ ಇದ್ದಿತ್ತು ಅದರಿಂದ ಅವರು ಅವ್ರು ಪ್ರಯತ್ನ ಮಾಡ್ತಾನೇ ಇದ್ರು ಪ್ರತಿಯೊಂದು ವಿಚಾರ ಅದರಿಂದ ನಮ್ಮ ಅಧ್ಯಕ್ಷರು ಏನು ಮಾಡೋದು ಅಂದ್ರೆ ಇಲ್ಲ ಅಜೆಂಡಾ ಪ್ರಕಾರ ಮಾತಾಡ್ಕೊಂಡು ಹೋಗೋಣ ಕೊನೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬೇಕಾಗಿರುವಂಥ ಚರ್ಚೆಗಳು ಮಾಡೋಣ ಅಂತ ಹೇಳುದು ಸಹ ಅವ್ರು ಕೇಳಿಸ್ಕೊಳ್ತೀರ ಹೋಗೋದು ದರ್ಲಿ ಕುತ್ಕೊಳ್ಳೋದು ಕೂಗುಗಿ ಇಡೋದು ಮಾಡ್ತಾನೆ ಇದ್ರು ಇದರಿಂದ ನಮ್ಮ ಅಧ್ಯಕ್ಷರು ಅಜೆಂಡಾ ಪ್ರಕಾರ ಏನಿದೆಯೋ ಅದನ್ನು ಮುಗಿಸಿದ್ದಾರೆ ಅದಾದ ಮೇಲೆ ಸುಮಾರು ಹನ್ನೆರಡೂವರೆಗೆ ಅಜೆಂಡಾ ಕಾರ್ಯಕ್ರಮ ಏನೇನಿದೆ ಎಲ್ಲ ಮುಗಿದಿದೆ ಆಮೇಲೆ ಅಧ್ಯಕ್ಷರ ಅಪ್ಪನೆಯ ಮೇರೆಗೆ ಖಾತೆಗಳಿಗೂ ಚರ್ಚೆ ಆಗಿದೆ ಅವ್ರ ಸದಸ್ಯರಲ್ಲೇ ಕೆಲವರು ದುಡ್ಡು ತಗೊಂಡು ಖಾತೆ ಮಾಡ್ತಾರೆ ಅಂತ ಹೇಳ್ತಾರೆ ಇನ್ನು ಕೆಲವರು ಖಾತೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇದೇ ವಿಚಾರವಾಗಿ ನಾನು ಮೀಟಿಂಗ್ ಮೀಟಿಂಗ್ನಲ್ಲೇ ಕೇಳಿದ್ದೀನಿ ನಿಮಗೆ ಮಾಹಿತಿ ಸರಿಯಾಗಿಲ್ಲ ಒಂದು ಖಾತೆ ದುಡ್ಡು ತಗೊಂಡು ಮಾಡ್ತೀರಾ ಅಂತ ನೀವೇ ಹೇಳ್ತೀರಾ ಇನ್ನೊಂದು ಖಾತೆ ಮಾಡ್ತಾ ಇಲ್ಲ ಅಂತೀರಾ ಇದಕ್ಕೆ ನೀವು ಫಸ್ಟ್ ಕ್ಲಾರಿಫಿಕೇಶನ್ ಕೊಡಿ ಅಂತ ಎರಡನೇ ವಿಚಾರ ದುಡ್ಡು ತಗೊಂಡು ಯಾರಾದರೂ ಖಾತೆಗಳು ಮಾಡ್ತಾ ಇದ್ರೆ ನೀರು ಹೋಗ್ಲೋಕೆ ಕಂಪ್ಲೇಂಟ್ ಕೊಡಿ ಈಗ ನಮ್ಮ ಅಧಿಕಾರ ಅವಧಿ ಬಂದಾಗಿಂದ ಯಾವುದೂ ಒಂದು ಕಂಪ್ಲೇಂಟ್ ಆಗಿಲ್ಲ ಯಾಕೆ ಕೊಡ್ತಾ ಇಲ್ಲ ಯಾರಾದರೂ ತಗೊಳ್ತಾ ಇದ್ರೆ ಹೋಗಿ ಕೊಡಿ ಇನ್ನು ಎರಡನೇ ಖಾತೆಲಿ ಮಾಡ್ತಾ ಇಲ್ಲ ಅಂತೇನಿಲ್ಲ ಕಾನೂನು ಚೌಕಟ್ಟಲ್ಲಿ ಏನೇನಿದೆಯೋ ಎಲ್ಲ ಖಾತೆಗಳು ನಮ್ಮ ಹೋರಾಯುಕ್ತರು ಸಂಪೂರ್ಣವಾಗಿ ಎಲ್ಲರಿಗೂ ಮಾಡಿಕೊಡ್ತಾ ಇದ್ದಾರೆ ಕಾನೂನು ಚೌಕಟ್ಟಲ್ಲಿರೋದು ಖಂಡಿತ ಮಾಡ್ತಾ ಇದ್ದಾರೆ ಕಾನೂನು ಚೌಕಟ್ಟಲ್ಲಿ ಇಲ್ದಿರೋದು ಮಾಡುವಂಥ ಪ್ರೆಷರ್ ಆದಾಗ ಅದು ಡಿಲೇ ಆಗಿರ್ಬೋದು ಇಲ್ಲ ಅಂತ ಹೇಳಲ್ಲ ಈ ವಿಚಾರ ಬಿಟ್ರೆ ಏನು ಅಭಿವೃದ್ಧಿ ವಿಚಾರಕ್ಕೆ ವಾರ್ಡ್ಗಳಿಗೆ ನಮ್ಮನ್ನು ಕರೀತಾ ಇಲ್ಲ ಎಲ್ಲ ಸುಮ್ಮನೆ ಆರೋಪ ಈಗ ಅಧ್ಯಕ್ಷರಿಗೆ ಯಾವುದೋ ಒಂದು ವಾರ್ಡಲ್ಲಿ ಏನೋ ಪ್ರಾಬ್ಲಮ್ ಅಂತ ಫೋನ್ ಬಂದಿರುತ್ತೆ ವಿಸಿಟ್ ಮಾಡೋಕೆ ಹೋರಿರ್ತಾರೆ ಹಂಗೆ ಅದೇ ರೋಡಲ್ಲೇ ಪಕ್ಕದ ರಸ್ತೆಯಲ್ಲಿ ಇನ್ನೇನೋ ಪ್ರಾಬ್ಲಮ್ ಅಂತ ಅಲ್ಲಿಂದ ಅಲ್ಲಿಗೆ ಕರೀತಾರೆ ಹೆಂಗೆ ಫೋನ್ ಮಾಡ್ತಾರಾಗ ಎರಡನೇದು ಅಧ್ಯಕ್ಷರಿಗೆ ಯಾವ ವಾರ್ಡಿಗೆ ಬೇಕಾದರೂ ಹೋಗಿ ವಿಸಿಟ್ ಮಾಡಿ ಅಲ್ಲಿರೋ ಏನಾದರೂ ಪ್ರಾಬ್ಲಮ್ಸ್ನ ಪರಿಹರಿಸ್ಕೊಡಬೇಕಾಗಿರೋಂಥ ಕರ್ತವ್ಯ ಅಧ್ಯಕ್ಷರ ಮೇಲೆ ಇರುತ್ತೆ ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಏನೂ ಇಲ್ಲ ಈಗ ನಮ್ಮ ಮಾನ್ಯ ಸಚಿವರು ಬೇಕಾದಷ್ಟು ಗ್ರ್ಯಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ ಆಗ್ತಾ ಇಲ್ಲ ಅದಕ್ಕೆ ಏನೋ ಒಂದು ಅವ್ರ ಮೇಲೆ ಆರೋಪ ಮಾಡಬೇಕು ವಿನಾಕಾರಣ ಏನೂ ಇದರಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ ನಮ್ಮ ವಾರ್ಡ್ ಬರಲಿಲ್ಲ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಗ್ರ್ಯಾಂಟ್ ಆಗಲಿಲ್ಲ ಈಗ ಮೀಟಿಂಗ್ನಲ್ಲಿ ಸುಮಾರು ಚರ್ಚೆನೂ ಮಾಡಿದ್ರು ಆ ಗ್ರ್ಯಾಂಟ್ ನಮ್ಗೆ ಹಾಕಿಲ್ಲ ಈ ಗ್ರ್ಯಾಂಟ್ ನನ್ಗೆ ಹಾಕಿಲ್ಲ ಅಂತ ಈಗ ನಗರೋತ್ಥಾನದಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು ನಾನೇ ಹೇಳಿದೆ ನಗರೋತ್ಥಾನದಲ್ಲಿ ಊರ್ ಮುಂದೆಯಿಂದ ಹಿಡಿದು ಶಾಂತಿನಗರವರೆಗೂ ರೋಡ್ ಹಾಕಿದ್ದಾರೆ ಶಾಂತಿನಗರ ಸರ್ಕಲ್ ಅವ್ರಗೂ ನನಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲ ಜೆ ಡಿ ಎಸ್ ನಗರಸಭಾ ಸದಸ್ಯರಿಗೆ ಗೆದ್ದಿರುವಂತಹ ವಾರ್ಡು ಪಾಲ್ಟಿ ಮುಂದೆಯಿಂದ ಟ್ಯಾಂಕ್ ಮಂಡು ನಮ್ಮ ಆರ್ ಕೆ ನರ್ಸಿಂಗ್ ಹೋಮ್ ಮುಂದೆ ರಸ್ತೆಯಲ್ಲಿ ಟ್ಯಾಂಕ್ ರೋಡ್ವರೆಗೂ ಒಂದು ಕೋಟಿ ಐವತ್ತೆರಡು ಲಕ್ಷ ಲಕ್ಷ ರೂಪಾಯಿ ಹಾಕಿದ್ದಾರೆ ಇಲ್ಲಿ ನಗರೋತ್ಥಾನದಲ್ಲಿ ಅದು ಜೆ ಡಿ ಎಸ್ ಅಲ್ಲಿರೋ ವಾರ್ಡು ಇವ್ರಿಗೆ ಅಭಿವೃದ್ಧಿ ಸಹಿಸಿಕೊಳ್ಳಕ್ ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ರೆ ಇದರಲ್ಲಿ ಯಾವುದೇ ರೀತಿ ಸತ್ಯ ಇಲ್ಲ ಎಲ್ಲ ಸುಳ್ಳಿನ ಪ್ರಕಾರ ಅವ್ರು ಮಾತಾಡ್ತಾ ಇದ್ದಾರೆ ಅದರಿಂದ ಅವ್ರು ಮೀಟಿಂಗ್ ಸರಿಯಾಗಿ ನಡೆಸಿಲ್ಲ ನೀರಿನ ಬಗ್ಗೆಯೂ ಚರ್ಚೆ ಆಗಿದೆ ಹತ್ತು ವರ್ಷ ಇಂದ ಬೋರು ಮೋಟ್ರ್ ಯಾರು ಅಧಿಕಾರ ಇತ್ತು ಹತ್ತು ವರ್ಷ ಇಂದ ಬೋರು ಮೋಟ್ರ್ ಯಾರು ತಿಂದಾಗಿರೋದು ಇದನ್ನು ಅವರೇ ಅವ್ರ ಮನಸ್ಸಾಕ್ಷಿ ಕೇಳ್ಕೋಬೇಕು ಯಾರು ಅಧಿಕಾರ ಇತ್ತು ಯಾರು ಬೋರ್ವೆಲ್ ಪಂಪು ಮೋಟ್ರ್ ತಿಂದಿದ್ದಾರೆ ಅಂತ ಅವರೇ ಪ್ರಶ್ನೆ ಮಾಡ್ಕೋಬೇಕು ನಾವು ಬಂದಾಗಿಂದ ಸುಮಾರು ನೀರಿನ ವ್ಯವಸ್ಥೆನ ಸುಮಾರು ಸರಿ ಮಾಡಿದ್ದಾರೆ ನಮ್ಮ ಸಚಿವರು ಬಂದ ಮೇಲೆ ಮೊನ್ನೆ ಎಲ್ಲ ಒಂದು ಏಳು ಎಂಟು ಬೋರ್ ಹಾಕಿದ್ದಾರೆ ಅದರಲ್ಲಿ ಒಂದು ಐದಾರು ಬೋರ್ ನೀರು ಬಿದ್ದಿದೆ ಅವರು ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ ಬಿಟ್ರೆ ಯಾರ ಮಾತುಗಳಿಗೂ ಅವ್ರು ಗಮನ ಕೊಡ್ತಾ ಇಲ್ಲ ನಮ್ಮ ಗುರಿ ಏನಿದ್ರು ಅಭಿವೃದ್ಧಿ ಕಡೆಗೆ ಮಾತ್ರ ಯಾರೇನೇ ಆರೋಪ ಮಾಡಲಿ ಜನರ ಕಣಗೆ ಮುಂದೆ ಗೊತ್ತಾಗ ಅವ್ರು ಏನು ಅಡ್ಡ ಪಡಿಸಿದ್ರು ಅಜೆಂಡಾ ಪ್ರಕಾರ ಏನಿದೆಯೋ ಎಲ್ಲ ಕಾರ್ಯಕ್ರಮಗಳು ನಾವು ನಡೆಸ್ತಾನೆ ಇದ್ದೀವಿ ಅಭಿವೃದ್ಧಿ ಕೆಲಸಗಳು ಯಾವುದೂ ನಿಲ್ತಿಲ್ಲ ಈಗ ಮೊನ್ನೆ ಅಗ್ರರ ಮುಖ್ಯ ರಸ್ತೆ ತಾಪರಿಸಿ ಹಾಕಿದ್ದಾರೆ ಈರುಳ್ಳಿ ಬಜಾರ ಸೆಕ್ಯೂರಿಟಿ ನಗರದ್ದು ಧಾರವಾಡ ಹಾಕಿದ್ದಾರೆ ಈಗ ಮಾಡ್ತೀವಿ ಶುಡಿಯೋ ಅಥವಾ ಹಾಕಕ್ಕೆ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಸುಮಾರು ಯು ಜಿ ಡಿ ಪ್ರಾಬ್ಲಮ್ಸ್ ಆಗಿದೆ ಸುಮಾರು ಗ್ರ್ಯಾಂಡ್ಸ್ ಬಂದಿದೆ ಎಲ್ಲ ಅಭಿವೃದ್ಧಿ ಮಾಡ್ತಾನೇ ಇದ್ದೀವಿ ಅವ್ರು ಏನೂ ಅಡ್ಡ ಮಾಡೋಕ್ಕಾಗೋದೇ ಇಲ್ಲ ಅಭಿವೃದ್ಧಿ ಪರವಾಗಿ ನಾವು ಮಾಡೇ ಮಾಡ್ತೀವಿ ಈಗ ಉದಾಹರಣೆ ಇವತ್ತಿನ ಮೀಟಿಂಗ್ಗೆ ಯಾರು ಸಹ ಪಟ್ಟರು ಮೀಟಿಂಗ್ ನಿಲ್ಲಿಸ್ಬೇಕಂತ ನಿಲ್ಲಿಸೋಕ್ಕಾಯ್ತಾ ಏನೂ ಆಗೋದಿಲ್ಲ ಸರ್ ನಮಗೆ ಇದೆ ನಾವು ಅಭಿವೃದ್ಧಿ ಪರ ಇದ್ದೀವಿ ನಾವು ಅಭಿವೃದ್ಧಿ ಮಾಡೇ ಮಾಡ್ತೀವಿ ನಮ್ಮ ಸಚಿವರಂತೂ ಅಭಿವೃದ್ಧಿ ಕಡೆ ತುಂಬ ಗಮನ ಕೊಟ್ಟಿದ್ದಾರೆ ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಗರ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರ ಜೊತೆಗೆ ನಮ್ಮ ಪೌರಾಯಿತರ ಜೊತೆಗೆ ನಾವೆಲ್ಲ ನಿಂತು ಮುಂದೆ ಅಭಿವೃದ್ಧಿ ಮಾಡೇ ಮಾಡ್ತೀವಿ ಕಂದಾಯದ ಬಗ್ಗೆ ಮಾತಾಡೋಕ್ಕಾದರೆ ನಿಮಗೆಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ಕೊಡ್ತೀವಿ ನೋಡಿ ಲಾಸ್ಟ್ ಇಯರ್ ಕೌನ್ಸಿಲಲ್ಲಿ ಗೌರವಧನ ಎರಡು ಸಾವಿರ ರೂಪಾಯಿ ಬರ್ತಾಯಿತ್ತು ಬೇಕಾದರೆ ನೀವು ಅವ್ರನ್ನೇ ಕೇಳಿ ನಮ್ಮ ಪಿರಿಯಡ್ ಬಂದ ಮೇಲೆ ಕಂದಾಯ ಪರ್ ಆ್ಯಾನ್ ನಾಲ್ಕು ಕೋಟಿ ಮೇಲೆ ಕಲೆಕ್ಷನ್ ಆದರೆ ಮಾತ್ರ ಗೌರವಧನ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಇರೋದು ಅದಕ್ಕೋಸ್ಕರ ನಾವು ನಮ್ಮ ಮಾಜಿ ಅಧ್ಯಕ್ಷರು ರೇಖಾ ಉಮೇಶ್ ಅವರ ನೇತೃತ್ವದಲ್ಲಿ ಸುಮಾರು ಮೀಟಿಂಗ್ಸ್ ಮಾಡಿ ಕಂದಾಯನ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಿ ಬೇಕಾದ ನೀವು ನೋಡ್ಕೊಳ್ಳಿ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಾಲ್ಕು ಕೋಟಿ ನಲವತ್ತೇಳು ಲಕ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಐದು ಕೋಟಿ ಆರು ಲಕ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂದರೆ ಈ ವರ್ಷ ಅಕ್ಟೋಬರ್ವರೆಗೂ ಐದು ಕೋಟಿ ನಲವತ್ತಾರು ಲಕ್ಷ ಕಂದಾಯ ವಸೂಲಿ ಮಾಡಿದೆ ನಗರಸಭಾ ಸದಸ್ಯರಿಗೂ ನಾಲ್ಕು ಸಾವಿರ ರೂಪಾಯಿ ಗೌರವಧನ ಹೋಗ್ತಾ ಇರೋದು ಇದರಿಂದ ಕಂದಾಯ ಅವ್ರ ಪೀರಿಯಡ್ ಅಲ್ಲಿ ಎರಡು ಕೋಟಿ ಇತ್ತು ಸರ್ ನಮ್ಮ ಪೀರಿಯಡ್ ಅಲ್ಲಿ ಬಂದ್ಮೇಲೆ ನಾಲ್ಕು ಕೋಟಿ ರೇಸ್ ಆಗೋದು ಇದಕ್ಕೆ ಬೇಕಾದ್ರೆ ದಾಖಲೆ ಸಮೇತ ಬಿಡುಗಡೆ ಮಾಡ್ತಾರೆ ಸುಮ್ಮನೆ ಆರೋಪಗಳು ಮಾಡೋರು ಅಷ್ಟು ಬಿಟ್ರೆ ಸರ್ ನಿನ್ನೇನೋ ನಿಜಾನು ಇಲ್ಲ ಏನೂ ಇಲ್ಲ ಆರೋಪ ಮಾಡ್ತಾ ಇರ್ತಾರೆ ಏನೋ ಒಂದು ಮಾಡ್ಬೇಕಷ್ಟೇ ಈಗ ಆಯ್ತು ಪೊಲೀಸರು ವಿಚಾರ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೋದಲ್ವಾ ನೀವು ಯಾಕದನ್ನೇ ಹೇಳ್ಕೊಳ್ತೀವಿ ನಾವು ಅದಾಗೋಯ್ತು ಇನ್ನೊಂದು ವಿಚಾರ ಇಟ್ಕೊಳ್ತೀರಾ ಪ್ರಶ್ನೆ ಕೇಳ್ತಾನೆ ಇರ್ತಾರೆ ಒನ್ ಅವರ್ ಆದ್ರೂ ಕೇಳ್ತಾ ಇರ್ತಾರೆ ಎರಡು ಅವರ್ ಆದ್ರೂ ಉತ್ತರ ತಗೊಳ್ಳೋದೇ ಇಲ್ಲ ಈಗ ನಾಲ್ಕು ದಿನ ಅಂತ ಕೊಡ್ತಾ ಇಲ್ಲ ಐದಿನ ಕೊಡ್ತಾ ಇಲ್ಲ ಇರ್ತಾರೆ ಅಂದ್ರೆ ಅವ್ರ ಉದ್ದೇಶ ಏನ್ ಹೇಳಿ ಮೀಟಿಂಗ್ ನ ಸ್ಪಾಯಿಲ್ ಮಾಡಬೇಕು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋರು ಚರ್ಚೆ ಮಾಡ್ತಾರೆ ವಿನಾ ಕಾರಣ ಗಲಾಟೆ ಮಾಡ್ತಾ ಇದ್ರೆ ಅಧ್ಯಕ್ಷರು ತಾನು ಎಷ್ಟು ಅಂತ ಹೇಳಕ್ ಹೇಳಿ ನೀವೇ ಹೇಳಿ ಈಗ ನೀವೇ ನ್ಯೂಸ್ ಮೀಡಿಯಾ ಮಿತ್ರರಿದ್ದೀರಾ ನಿಮ್ಮಲ್ಲೇ ರೆಕಾರ್ಡ್ ಆಗಿದೆ ನೋಡಿ ಅವರು ಎಷ್ಟೊತ್ತು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಎಷ್ಟೊತ್ತು ಗಲಾಟೆ ಮಾಡಿದ್ದಾರೆ ತಂದು ನೀವೇ ಇದನ್ನ ಗಮನ ಹರಿಸಿ ಅದ್ರ ಮೇಲೆ ನೀವೇ ಯಾರು ಅಭಿವೃದ್ಧಿ ಪರ ನಿಂತುಕೊಳ್ತಾ ಅಂತ ನೀವೇ ತೀರ್ಮಾನ ಮಾಡಿ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಭಿವೃದ್ಧಿಯ ಈಗ ನಡೆದಿರುವಂತಹ ಅಜೆಂಡಾ ಅವ್ರು ಕೊಟ್ಟಿರುವಂತಹ ಎಲ್ಲಾ ಸದಸ್ಯರು ಕೊಟ್ಟಿರುವಂತಹ ಅರ್ಜಿಯನ್ನು ಅದನ್ನ ವಿಲೇವಾರಿ ಮಾಡಿ ಅದ್ರ ಕೆಲಸ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳಕ್ ಆಗಲ್ಲ ಅದನ್ನೆಲ್ಲ ನೋಡ್ಕೊಂಡು ಮುಂದಿನ ಮೀಟಿಂಗ್ ಯಾವಾಗ ಅಧ್ಯಕ್ಷರು ಅಧ್ಯಕ್ಷ ನಾವು